ನಮಸ್ಕಾರ ವೀಕ್ಷಕರೇ, News Prime 24x7 kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಗ್ರಾಮೀಣ ಪ್ರದೇಶದಲ್ಲಿ ಕ್ರೀಡಾ ಕ್ಷೇತ್ರದಲ್ಲಿ ಹೆಣ್ಣು ಮಕ್ಕಳು ಬೆಳೆದು ಸಾಧನೆ ಮಾಡುವುದು ತುಂಬಾ ವಿರಳ. ಸಾಕಷ್ಟು ವಿವಿಧ ರೀತಿಯ ಸಮಸ್ಯೆಗಳು ಹಾಗೂ ಸವಾಲುಗಳ ನಡುವೆ ಅನೇಕ ಕ್ರೀಡಾಪಟುಗಳಲ್ಲಿ ಪ್ರತಿಭಾ ಕೌಶಲ್ಯವಿದ್ದರೂ ಸಮಸ್ಯೆಗಳಿಂದ ಕ್ರೀಡಾ ಕ್ಷೇತ್ರವನ್ನೇ ತ್ಯಜಿಸಿರೋ ಸಾಕಷ್ಟು ಉದಾಹರಣೆಗಳು ಕೂಡ ನಮ್ಮ ಮುಂದೆ ಸಿಗತ್ತೆ. ಇಂತಹ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗೆ ತನ್ನ ತಂದೆಯೇ ಮೊದಲ ಕ್ರೀಡಾಪಟು, ತರಬೇತುದಾರ ಪ್ಲಸ್ ಗಾಡ್ ಫಾದರ್ ಹೀಗೆ ಎಲ್ಲವೂ ಕೂಡ. ಆದ್ರೆ ಇಲ್ಲೊಂದು ಸ್ಟೋರಿ ನೋಡಿದ್ರೆ ಪ್ರತಿಯೊಬ್ಬರಿಗೂ ಹೃದಯದಿಂದ ಕಣ್ಣೀರಿನ ಹನಿಗಳು ಉಕ್ಕಿ ಬರುವ ಹಾಗೆ ಆಗುತ್ತೆ.
ತಾಯಿಯವರು ಸಿಕ್ಕಿದ್ದಾರೆ, ಬನ್ನಿ ಸ್ವತಃ ಅವ್ರು ಏನ್ ಹೇಳ್ತಾರೆ ಅನ್ನೋ ಬಗ್ಗೆ ಕೇಳೋಣ. ಮೇಡಮ್ ನಮಸ್ಕಾರ. ವಿಶೇಷವಾಗಿ
ಅಷ್ಟಕ್ಕೂ ಇದೇ ನೋಡ್ರಿ ಸ್ಟೋರಿ. ಮೊನ್ನೆ ನನ್ನ ಸ್ನೇಹಿತನಿಂದ ಈ ಸುದ್ದಿ ಮುಟ್ಟಿದೆ ತಡ ನಾನು ಬೈಕ್ ಸ್ಟಾರ್ಟ್ ಮಾಡಿ ಆ ಕ್ರೀಡಾಪಟುಗಳನ್ನ ಭೇಟಿ ಮಾಡಿಬಿಟ್ಟೆವು. ಅಷ್ಟಕ್ಕೂ ಈ 3 ಜನ ಕ್ರೀಡಾಪಟುಗಳು ಪ್ರಸ್ತುತ ಇರೋದು ಮಲಪ್ರಭಾ ನದಿ ದಂಡೆಯಲ್ಲಿ ಬರುವ ಎಂಕೆ ಹುಬ್ಬಳ್ಳಿ ಪಟ್ಟಣದ ಬಡ ಕುಟುಂಬಗಳಿಂದ ಬಂದ ಈ ಮುತ್ತು ಕ್ರೀಡಾಪಟುಗಳ ಹೆಸರು ಅಶ್ವಿನಿ, ನಿಖಿತಾ ಮತ್ತು ಸೌಮ್ಯ ಎಂಬ ಬಾಲಿಕೆಯರು. ದುರ್ದೈವ ಅಂದ್ರೆ ಈ 3 ಜನ ಕ್ರೀಡಾಪಟುಗಳಿಗೂ ತಂದೆಯವರ ಆಸರೆ ಇಲ್ಲದೆ ತಾಯಂದಿರ ನೆರಳಿನಲ್ಲೇ ಬೆಳೆದು ಕುಸ್ತಿ ಕ್ರೀಡಾ ವಿಭಾಗದಲ್ಲಿ ಬರುವ ವುಶು ಕ್ರೀಡೆಯಲ್ಲಿ ತಾಲೂಕು ಜಿಲ್ಲಾ ಮಟ್ಟವನ್ನ ಪ್ರತಿನಿಧಿಸಿ ರಾಜ್ಯ ಮಟ್ಟದಲ್ಲಿ ಗೆದ್ದು ನೆರೆ ರಾಜ್ಯದ ತಮಿಳುನಾಡಲ್ಲಿ ನಡೆಯುವ ರಾಷ್ಟ್ರ ಮಟ್ಟದ ಕ್ರೀಡಾಕೂಟದಲ್ಲಿ ಪ್ರತಿನಿಧಿಸಲು ತುದಿಗಾಲಲ್ಲಿ ನಿಂತಿದ್ದಾರೆ. ಆದರೆ ಸಮಸ್ಯೆ ಏನಪ್ಪಾ ಅಂದ್ರೆ ಈ ಮಕ್ಕಳಿಗೆ ಇಲ್ಲಿ ತನಕ ಯಾವುದೇ ರೀತಿಯ ಆರ್ಥಿಕ ಸಹಾಯ, ಪ್ರೋತ್ಸಾಹ ಹಾಗೂ ಬೆಂಬಲವನ್ನ ಸಮಾಜ ಸೇವಕರು, ಸಂಘ ಸಂಸ್ಥೆಗಳು ಹಾಗೂ ಜನಪ್ರತಿನಿಧಿಗಳಿಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಗಮನಕ್ಕೆ ಬರದೇ ಇರುವುದು ತುಂಬಾ ಬೇಸರದ ಸಂಗತಿ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಅವರು ಈ ಕ್ರೀಡಾಪಟುಗಳನ್ನ ಭೇಟಿಯಾಗಿ ಇವರ ಸಾಧನೆ ಹಾಗೂ ಸಮಸ್ಯೆಗಳ ಬಗ್ಗೆ ಸಮಗ್ರವಾಗಿ ವರದಿ ತಯಾರಿಸಿ ಇವರ ಕೋಚ್ ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಇನ್ನಾದರೂ ತಂದೆ ಆಸರೆ ಇಲ್ಲದೆ ರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗಿಯಾಗಲು ಹೊರಟ ಈ 3 ಜನ ಬಾಲ ಕ್ರೀಡಾಪಟುಗಳಿಗೆ ಸಹಾಯ ಹಸ್ತ ಹಾಗೂ ಪ್ರೋತ್ಸಾಹ ಸಿಗುತ್ತಾ ಕಾದು ನೋಡಬೇಕಾಗಿದೆ.
ಅವರ ತಾಯಿಯವರು ಸಿಕ್ಕಿದ್ದಾರೆ, ಬನ್ನಿ ಸ್ವತಃ ಅವ್ರು ಏನ್ ಹೇಳ್ತಾರೆ ಅನ್ನೋ ಬಗ್ಗೆ ಕೇಳೋಣ. ಮೇಡಮ್ ನಮಸ್ಕಾರ. ವಿಶೇಷವಾಗಿ ಪಾಪ ಒಂದ್ ರೀತಿ ಒಂದ್ ಕಡೆ ಸಾಕಷ್ಟು ಸವಾಲುಗಳ ನಡುವೆ ತಮ್ಮ ಮಗಳನ್ನ ಒಂದ್ ರೀತಿ ರಾಷ್ಟ್ರ ಮಟ್ಟಕ್ಕೆ ಕಳಿಸ್ತಾ ಇದ್ದೀರಾ ಉಷು ಕ್ರೀಡಾಪಟುಯಲ್ಲಿ. ವಿಶೇಷವಾಗಿ ತಂದೆಯ ಆಸರೆ ಇಲ್ಲ, ಇಂಥ ಸಾಕಷ್ಟು ಸವಾಲುಗಳನ್ನ ನೋಡಿದಿರಾ, ಏನ್ ಅನ್ಸ್ತಾ ಇದೆ ಮೇಡಮ್?
ಏನಿಲ್ಲ, ಒಂಥರ ಹೆಮ್ಮೆ ಅನಸ್ತೈತ್ರಿ. ನಮ್ಮ ಮಕ್ಕಳನ್ನ ಎಷ್ಟ್ ಕಷ್ಟ ಬಂದ್ರನು ನಾವ್ ಇದನ್ ಮಾಡ್ಬೇಕು ಅನ್ನೋದು ಒಂದ್ ಐತ್ರಿ. ಆದ್ರ ಈಗ ಒಮ್ಮೆ 2-3 ತವದಲ್ಲಿ ಮೆಡಲ್ ತಗೊಂಬಂದಾಳ್ರಿ, ಸೆಲೆಕ್ಟ್ ಆಗಿದಾಳ್ರಿ. ಚಂಡೀಗಢಕ್ಕೊಮ್ಮೆ ಹೋಗಿದ್ದಳ್ರಿ, ಆಮ್ಯಾಗ ಬಿದರ ಅದು ಎಲ್ಲಾ ಹೋಗಿ ಬಂದಾಳ್ರಿ. ಆದ್ರ ಬಾಳ ಕಷ್ಟ ಬಂದ್ರನು ನಾವ್ ನಮ್ಮ ಮಕ್ಕಳನ್ನ ಬಿಡ್ಸಿಲ್ರಿ.
ಗೆಲ್ಬೇಕನ್ನೋದು ಹಠ ನಮ್ಮ ಮಗಳದ್ ಐತ್ರಿ.
ಹೌದಾ?
ಹಾನ್ರಿ.
ಪಾಪ ಈ ಯಾವ ರೀತಿ ಒಬ್ಬ ತಂದೆ ಆಸರೆ ಇಲ್ಲದೆ ಯಾವ ರೀತಿ ಪಾಪ ಏನೇನ್ ಸವಾಲುಗಳು ಎದುರಿಸಿದ್ರಿ ಪಾಪ ಒಬ್ಬ ಕ್ರೀಡಾಪಟು ಬೆಳಕ?
ಏನ ಕಷ್ಟ ಬಂದ್ರನು ಒಟ್ಟ ಅದನ್ನ ಎದುರಿಸಿ ನಾವು ಕಲಿಸ್ತಾ ಹೋತೇವ್ರಿ.
ಹೌದಾ?
ಹಾನ್ರಿ.
ಮತ್ತೆ ತಾವು ಆರ್ಥಿಕವಾಗಿ ಸಬಲರು ಅಲ್ಲ, ಸಾಕಷ್ಟು ಒಂದ್ ರೀತಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳು.
ಹಾನ್ರಿ.
ಯಾವ ರೀತಿ ಏನೇನ್ ಸಮಸ್ಯೆಗಳು, ಒಂದ್ಸಲ ಸ್ಪೋರ್ಟ್ಸ್ ಗಳು ಎಷ್ಟು ಖರ್ಚು ಬರ್ತದೆ?
ಒಮ್ಮೆ 10,000, 15,000, 20,000 ಮಟಾನು ಬಂದೈತ್ರಿ ಅದ್ರಿ ಅಷ್ಟ್.
ಹೌದಾ? ಹೇಳಿ, ನಿಮ್ಮ ಹೆಸರು?
ನನ್ನ ಹೆಸರು ಯೋಗೇಶ್ ಜಿರ್ನಾಳೆ ಅಂತ.
ಹಾ.
ಉಶುವಲ್ಲಿ ಡಿಸ್ಟಿಕ್ ಹಾಗೂ ಸ್ಟೇಟ್ ಕೋಚ್ ನಾನು.
ಹಾ. ಓಕೆ.
ಈಗ ಸುಮಾರು ಇಲ್ಲಿ MK ಹುಬ್ಳಿಯಲ್ಲಿ ಕ್ಲಾಸ್ ಸ್ಟಾರ್ಟ್ ಆಗಿ ಸುಮಾರು ಒಂದು ವರ್ಷ ಆಗಕ್ ಬಂತ್ರಿ.
ಹಾ.
ಈಗ ಇಲ್ಲಿ ಕಡಿಮೆ ಟೈಮಲ್ಲಿ ಅತ್ಯಂತ ಹೈಯೆಸ್ಟ್ ಅಚೀವ್ಮೆಂಟ್ ಮಾಡ್ಯಾರ್ರಿ ಗರ್ಲ್ಸ್. ಎಷ್ಟೋ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇದ್ರೂನು ಅವ್ರ ಅಚೀವ್ಮೆಂಟ್ ಬಹಳ ಜಾಸ್ತಿ ಸ್ಪೀಡ್ ಐತ್ರಿ ಸರ್.
ಅಲ್ಲ, ಇನ್ನೊಂದು ಈ ಮಕ್ಕಳುಗಳಿಗೆ ಮೂರ್ ಜನಕ್ಕೂ ತಂದೆನೇ ಇಲ್ವಾ ಅಂತ ಕೇಳಿ.
ಮೂರ್ ಜನ ಈ ಮೂರು ಜನ ಏನ್ ಕ್ರೀಡಾಪಟುಗಳು ಅದಾರಲ್ರಿ, ಅವ್ರು ತಂದೆಗಳು ಇಲ್ರಿ, ಎಲ್ಲಾ ಬರೀ ತಾಯಂದಿರೇ ಅವ್ರನ್ನ ಮನೆ ಕೆಲ್ಸಾನು ಮಾಡ್ಬೇಕು.
ಹಾ. ಹಾ.
ಹಣಕಾಸಿನ ಸಮಸ್ಯೆ ಇದ್ರುನು ಅವ್ರನ್ನ ಇಲ್ಲಿ ತನ ಕಳ್ಸಿ ಇಷ್ಟ ಅಚೀವ್ಮೆಂಟ್ ಮಾಡಕ್ ಪ್ರೋತ್ಸಾಹ ಮಾಡಿದಾರಲ್ರಿ, ಗ್ರೇಟ್ ಅಂತ ಹೇಳ್ಬೇಕ್ರಿ.
ಹೌದಾ?
ಅದೇ ರೀತಿ ಇವಾಗ ನೆಕ್ಸ್ಟ್ ಅವ್ರು ಹೋಗ್ಬೇಕಾದ್ರೆ ರೀ, ಅವ್ರ ಹಣಕಾಸಿನ ಸಮಸ್ಯೆ ಸ್ವಲ್ಪ ಜಾಸ್ತಿನೇ ಐತ್ರಿ. ಯಾಕೆ ಒಂದ್ ಕ್ರೀಡಾಪಟು ಅಂದ್ರೆ ಈಸಿ ಅಲ್ರಿ. ಅವ್ರ ಡೈಲಿ ಡೈಲಿ ಅವ್ರದ್ದು ಫಿಟ್ನೆಸ್ ಇದಕ್ಕ ಎಲ್ಲಾ ಬೇಕಾಗ್ತೈತ್ರಿ ಸರ್. ಪ್ರೋತ್ಸಾಹ ಮಾಡ್ರಿ ಅಂತ ಯಾರ ಮಾಡೋರಿದ್ರೆ ಮಾಡ್ಬೋದ್ರಿ ಸರ್.
ಹೌದಾ? ಓಕೆ. ಯಾವ ರೀತಿ ಅನ್ಸ್ತದೆ ರೀ ಒಬ್ಬ ಕೋಚರ್ ಆಗಿ ಪಾಪ, ಯಾವ ರೀತಿ ಈ ಕ್ರೀಡಾಪಟುಗಳ ಬಗ್ಗೆ ಏನ್ ಹೇಳಿಕ್ ಬಯಸ್ತೀರಾ ಪಾಪ?
ಅವ್ರದ್ದು ಹೇಳ್ಬೇಕಂದ್ರೆ ಸರ್, ಇವಾಗ ಪ್ರತಿಭೆ ಸರ್, ಇಷ್ಟ ಹೋದಲ್ಲೆಲ್ಲ ಕಂಪಲ್ಸರಿ ಮೆಡಲ್ ಮಾಡ್ಕೊಂಡೆ ಬಂದಿರ್ತಾರೆ ಸರ್.
ಅವ್ರ ಇರ್ತಕ್ಕಂಥ ಪ್ರತಿಭೆ ಬಗ್ಗೆ ಏನ್ ಹೇಳಿಕ್ ಬಯಸ್ತೀರಾ?
ಖಾಲಿ ಕೈಲಂತೂ ಬಂದಿದ್ ಕೇಳೇನಿಲ್ಲ ಸರ್.
ಅವರ ತಾಯಿಯವರು ಸಿಕ್ಕಿದ್ದಾರೆ, ಬನ್ನಿ ಸ್ವತಃ ಅವ್ರು ಏನ್ ಹೇಳ್ತಾರೆ ಅನ್ನೋ ಬಗ್ಗೆ ಕೇಳೋಣ. ಮತ್ತೆ ಕ್ರೀಡೆಗೂ ಸಹ ಸಾಕಷ್ಟು ಒಂದ್ ರೀತಿ ಹೆಸರಿದೆ, ಮಹತ್ವ ಇದೆ. ಕ್ರೀಡಾ ಕ್ಷೇತ್ರ ಅಂದ್ರೆ ಅದಕ್ಕೆ ಆದ ಇದಿದೆ. ಆದ್ರೆ ಬಹುತೇಕ ಕ್ರೀಡಾ ಕ್ಷೇತ್ರದಲ್ಲಿ ಬಹುತೇಕ ಕ್ರೀಡಾಪಟುಗಳು ಅವರು ಹುಟ್ಟಿನಿಂದಲೇ ಬೆಳೆದು ಬರ್ತಕ್ಕಂತ ಒಂದ್ ರೀತಿ ಹಾದಿ ಇದೆಯಲ್ಲ, ಬಹುಶಃ ಯಾರು ಸಹ ಒಂದ್ ರೀತಿ ಅಷ್ಟು ಸುಲಭವಾಗಿ ಬೆಳೆದು ಬರಲ್ಲ. ಒಬ್ಬೊಬ್ಬ ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಂತೂ ಕ್ರೀಡಾಪಟುಗಳು ಒಂದ್ ರೀತಿ ಬೆಳೆದು ಬರೋದಕ್ಕೆ ಸಾಕಷ್ಟು ಸವಾಲುಗಳು ಎದುರಾಗ್ತವೆ. ಒಂದ್ ಕಡೆ ಬಡತನ, ಒಂದ್ ಕಡೆ ಆರ್ಥಿಕ ಸಮಸ್ಯೆ, ಒಂದ್ ಕಡೆ ಕುಟುಂಬದ ಸಮಸ್ಯೆ, ಒಂದ್ ಕಡೆ ಅವರಲ್ಲಿರ್ತಕ್ಕಂಥ ಒಂದ್ ರೀತಿ ಆರೋಗ್ಯ, ಮಾನಸಿಕ ಒಂದ್ ರೀತಿ ಹೀಗೆ ಹಲವಾರು ಸಮಸ್ಯೆಗಳು ಎದುರಾಗ್ತವೆ. ಇಂಥ ಸಂದರ್ಭದಲ್ಲಿ ಇವನ್ನೆಲ್ಲ ಮೆಟ್ಟಿ ನಿಲ್ತಕ್ಕಂಥವು ತುಂಬಾ ವಿರಳ. ಅವರೇ ತುಂಬಾ ಗ್ರೇಟು. ಇಂಥದ್ರಲ್ಲಿ ನಾನು ನಿಮ್ಗೆ ಸಾಂದರ್ಭಿಕ ವರದಿ ತೋರಿಸ್ತಾ ಇರ್ತಕ್ಕಂಥದ್ದು ನೋಡಿ, ಇದೇ ಮಕ್ಕಳು, ವಿಶೇಷವಾಗಿ ಒಂದು ಅಶ್ವಿನಿ, ಒಂದು ನಮ್ಮ ನಿಖಿತಾ, ಒಂದು ಸೌಮ್ಯ. ಈ ಮಕ್ಕಳುಗಳು ಈ ಬಾಕ್ಸಿಂಗ್ ಮತ್ತೆ ವಿಶೇಷವಾಗಿ ಕುಸ್ತಿ ಅಂತಕ್ಕಂಥ ಇದು ಬರುತ್ತಲ್ಲ, ಅದರಲ್ಲಿ ಉಷು ಕ್ರೀಡೆ ಅಂತ ಬರುತ್ತೆ. ಅದ್ರಲ್ಲಿ ಈ ಮಕ್ಕಳುಗಳು ಜಿಲ್ಲಾ ಮಟ್ಟ ಮತ್ತೆ ರಾಜ್ಯ ಮಟ್ಟ ಆಡಿ ಒಂದ್ ರೀತಿ ರಾಷ್ಟ್ರ ಮಟ್ಟಕ್ಕೆ ತಮಿಳ್ನಾಡುಗೆ ಒಂದ್ ರೀತಿ ಆ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸ್ಲಿಕ್ಕೆ ಹೋಗ್ತಾವ್ರೆ.
ದುರ್ದೈವ ಅಂದ್ರೆ ಪಾಪ ಈ ಮಕ್ಕಳುಗಳು ಪ್ರತಿ ಸಲ ಕ್ರೀಡಾಗಳಲ್ಲಿ ಭಾಗವಹಿಸುವಾಗ ಸ್ವತಃ ಖರ್ಚಿನಲ್ಲಿ ಹೋಗ್ಬೇಕಾಗುತ್ತೆ. ಅಲ್ಲಿಂದ ಕೊಟ್ಟಿದ್ರು ಸಹ ಅಷ್ಟಕ್ಕಷ್ಟೇ, ಅಲ್ಲೇ ಖರ್ಚೆಲ್ಲ ಇದಾಗ್ಬಿಡುತ್ತೆ. ಆದ್ರೆ ಈ ಮಕ್ಕಳಿಗೂ ಇಲ್ಲಿವರೆಗೂ ಸಹ ಒಂದ್ ರೀತಿ ಸಹಾಯಧನ ಇಲ್ಲ, ಆರ್ಥಿಕ ಒಂದ್ ರೀತಿ ಸಮಸ್ಯೆಗಳು ಇದಿಲ್ಲ. ಹಾಗಾಗಿ ನಾನ್ ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂತಂದ್ರೆ, ದಯವಿಟ್ಟು ಎಲ್ಲರೂ ಸಹ ಜನಪ್ರತಿನಿಧಿಗಳು ಮತ್ತೆ ಸಮಾಜ ಸೇವಕರು ಮತ್ತೆ ಎಲ್ಲ ಆರ್ಥಿಕವಾಗಿ ಸಬಲರು ದಯವಿಟ್ಟು ಇಂಥ ಕ್ರೀಡಾಪಟುಗಳಿಗೆ ನಿಮ್ಮ ತನು ಮನ ಧನವನ್ನ ಇದ್ ಮಾಡಿ ಈ ಮಕ್ಕಳುಗಳಿಗೆ ದಯವಿಟ್ಟು ರಾಷ್ಟ್ರ ಮಟ್ಟಕ್ಕೆ ಭಾಗವಹಿಸ್ಲಿಕ್ಕೆ ನಿಮ್ಮ ಆ ಒಂದು ಸಹಾಯ ಹಸ್ತ ಚಾಚಿ ಈ ಮಕ್ಕಳುಗಳು ಬೆಳಿಲಿ, ಬಡವ್ರ ಹುಡುಗರು ಬೆಳಿಲಿ, ಬಡವ್ರ ಮಕ್ಕಳು ಬೆಳಿಲಿ ವಿಶೇಷವಾಗಿ ಅಂತಕ್ಕಂತ ಮಾತುಗಳನ್ನ ಹೇಳ್ತಾ ದಯವಿಟ್ಟು ಈ ವರದಿನ ಪ್ರಕಟ ಮಾಡ್ತಾ ಇದ್ದೀನಿ. ದಯವಿಟ್ಟು ಇವ್ರಿಗೆ ಈ ವರದಿ ನೋಡಿದ ತಕ್ಷಣ ದಯವಿಟ್ಟು ಸಹಾಯ ಹಸ್ತ ಚಾಚ್ತೀರಾ ಅಂತಕ್ಕಂಥ ನಿರೀಕ್ಷೆನೂ ಸಹ ಮಾಡ್ತಾ ಇದ್ದೀನಿ. ನಮಸ್ಕಾರ.